ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಹೆಂಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೂ ಭಾಳ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದು ಮಾರ್ನಿಂಗಿಂದ ನನ್ನ ಡೇ ರೊಟೀನ್ ಅನ್ನೋದು ನಿಮ್ಮಿಂದ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ವಿಡಿಯೋ ಅಂತೂ ನಚ್ಚಿದರೆ, ನಾನು ಮಾತಾಡೋದಾಗಲಿ ಇಲ್ಲ ನಾನು ತೋರಿಸೋ ರೆಸಿಪಿ ಆಗಲಿ ಏದಾದ್ರೂ ನಿಮ್ಗೆ ನಚ್ಚದ ಮನಸ್ಸಿಗೆ ಅಂತ ಅನ್ಸ್ರೆ ತಪ್ಪದಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ ಥರನೇ ಒಂದು ಚಿಕ್ಕ ಲೈಕ್ ಆದರೆ ಮಾಡಿರಿ. ನೀವು ಕೊಡೋ ಲೈಕ್ ನಂಗೆ ಭಾಳ ಸಪೋರ್ಟ್ ಆಗುತ್ತೆ. ಯೂಟ್ಯೂಬ್ ಅನ್ನೋದು ವೀಡಿಯೋಸ್ನ ಕೂಡ ರೆಕಮೆಂಡ್ ಮಾಡತ್ತೆ. ಇನ್ನೂ ಒಂದು ನಾಲ್ಕು ಜನಕ್ಕೆ, ಇನ್ನೊಂದು ನಾಲ್ಕು ಜನ ಲೈಕ್ ಮಾಡಿದ್ರೆ ಇನ್ನೂ ಒಂದು ನಾಲ್ಕು ಜನಕ್ಕೆ ಆ ಥರ ನಂಗಾನು ಸಪೋರ್ಟ್ ಆಗತ್ತೆ ರೀ. ಪ್ಲೀಸ್ ಎಲ್ಲರೂ ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರ್ತೋಗ್ಬೇಡ್ರಿ. ಇಲ್ಲಿ ಬಂದು ಬೆಳಗ್ಗೆ ನಾನು ದಿನಾಗಿ ಯಾವುದೋ ಒಂದು ಡ್ರಿಂಕ್ ಆದರೆ ಕುಡಿತೀನಿ. ಗ್ರೀನ್ ಟೀ ಇಲ್ಲಂಗಿದ್ರೆ ಈ ಥರ ಮಜ್ಜಿಗೆ ರಾತ್ರಿ ನಾನು ಅಳ್ಳಕ್ಕ ಮಜ್ಜಿಗೆ ಮಾಡ್ಕೊಂಬಿಟ್ಟು ಮುಚ್ಚಳ ಇಟ್ಬಿಟ್ಟು ಒಂದು ಬಟ್ಲಲ್ಲಿ ಹಾ ಅದು ಇಟ್ಟು ಮಾಡಿಕೊಂಡು ಮುಚ್ಚಳ ಇಟ್ಟು ಬಗ್ಲಿಗೆ ಇಟ್ಬಿಡ್ತೀನಿ. ಇನ್ನೊಂದು ಕಡೆಯೂ ಚಿಯಾ ಸೀಡ್ಸು ನೀರಿನಾಗ ನೆನೆಸಿಟ್ಟು ಇಟ್ಕೊತೀನಿ. ಒಂದು ಲೋಟನಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಚಿಯಾ ಸೀಡ್ಸ್ ನೀರಿನಾಗ ನೆನೆಸಿ ಇಟ್ಕೊತೀನಿ. ಆಮೇಲಕ್ಕೆ ಈ ಬೆಳಗಾಗ್ತಾನೆ ಫ್ರೆಶ್ ಆಗೋಗಿ ಬಂದು ನಾನು ಮೊದಲು ಈ ನೀರಾದರೆ ಕುಡಿತೀನಿ. ಆ ಮಜ್ಜಿಗೆ ಮ್ಯಾಲಿನ ನೀರು ಅಳ್ಳಕ್ಕ ಮ್ಯಾಲಕ್ಕ ನೀರು ಥರ ಬರುತ್ತಲ್ಲ, ಅದೆಲ್ಲ ಬೊಗ್ಗಿಸ್ಕೊಂಡ್ಬಿಟ್ಟು ಆ ಚಿಯಾ ಸೀಡ್ಸ್ನಲ್ಲಿ ಹಾಕ್ಕೊಂಬಿಟ್ಟು ಆ ನೀರೆಲ್ಲನೂ ನಾ ಬರೇ ನೀರು ಕುಡಬೇಕಂದ್ರೆ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಹೆಂಗೋ ಅನಿಸ್ತಾ ಇರತ್ತೆ ಕಡೆಯಿಂದ ಒಂದು ಸ್ವಲ್ಪ ಅಷ್ಟು ಜೀರಿಗೆ ಪುಡಿ ಆಗಲಿ ಇಲ್ಲಂಗಿದ್ರೆ ಮೆಣಸು ಪುಡಿ ಆಗಲಿ ಒಂದು ಸ್ವಲ್ಪನೇ ಭಾಳ ಸ್ವಲ್ಪ ಹಾಕ್ಕೊಂಡು ಸುಮ್ಮನೆ ಫ್ಲೇವರ್ಗೋಸ್ಕರ ಹಾಕ್ಕೊಂಡು ಆ ನೀರೆಲ್ಲ ಕುಡಿದು ಬಿಡ್ತೀನಿ. ಇಲ್ಲಂಗಿದ್ರೆ ಚಿಯಾ ಸೀಡ್ಸ್ ಮಾತ್ರ ಮಸ್ಟ್ ಡೇ ಮಾರ್ನಿಂಗಿಂದ ನೈಟ್ವರೆಗೆ ಯಾವಾಗೋ ಒಂದು ಸತಿ ನೀರನ್ನಾಗ ಕಲ್ಸ್ಕೊಂಡು ಕುಡಿಯೋದು, ಇಲ್ದಂಗಿದ್ರೆ ಮಜ್ಜಿಗೆನಲ್ಲಿ ಕಲ್ಸ್ಕೊಂಡು ಕುಡಿಯೋದು, ಹಂಗೆ ಅಂತೂ ಕುಡಿತೀನಿ, ಬಿಡೋದಂತೂ ಇಲ್ಲ ಅನ್ಮಾತು. ಯಾಕಂದರೆ ನಂಗೆ P C O D problem ಇದೆ, ಅದಕ್ಕೋಸ್ಕರ ಭಾಳ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಲ್ಲಿ ನಾ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ತೋರಿಸ್ಕೊಂಡಿದ್ದೀನಿ, ಚೆಕಪ್ ಮಾಡಿಸ್ಕೊಂಡಿದ್ದೀನಿ. ಅಲ್ಲಿ ಏನಿಲ್ಲಮ್ಮ, ಬಂದ ಕಾಲಕ್ಕೆ ಬರುತ್ತೆ, ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದರು. ಇನ್ನು ಅದಕ್ಕೆ ತಕ್ಕಿದಂಗೆ ಔಷಧ ಪಥ್ಯ ಮಾಡಿದ್ದೀನಿ ಒಂದು ಕಾಲ್ನಾಗ. ಇನ್ನು ಇವಾಗ ಏನಂದರೆ ಅಭ್ಯಾಸ ಆಗೋಯ್ತು ಅನ್ಮಾತು. ಇನ್ನದು ಓಕೆ, ಇನ್ನು ಅದು ಬಂದ ಕಾಲಕ್ಕೆ ಬರುತ್ತಾ ಅಂತ ನನ್ನ ಮೈಂಡ್ಸೆಟ್ನ ನಾನು ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಅದಕ್ಕೋಸ್ಕರ ಭಾಳ ಯೋಚನೆ ಮಾಡಿ ಸುಮ್ಮನೆ ಟೆನ್ಷನ್ ಪಟ್ಟು ಅದು ಬಂದಿಲ್ಲ ಬಂದಿಲ್ಲ ಅಂತ ಅನ್ಕೊತಾ ಇರೋದ್ರಕನ್ನ ಬಂದ ಕಾಲಕ್ಕೆ ಬರುತ್ತೆ, ಇವಾಗ ಏನಾಯಿತು ಒಂಥರ ಆಲೋಚನೆ ಮಾಡಿರೆ ಲಕ್ಕಿನೇ ಅಲ್ಲ ನಾನು. ಮಕ್ಕಳು ಆಗೋದ್ಮೇಲೆ ಇವಾಗ ನಂಗೆ ಇನ್ನು ಫಾರ್ಟಿ ಬರ್ಲಂಗನೇ ಇವಾಗ ಸ್ಟಾರ್ಟ್ ಆಯ್ತು ಆ ಪ್ರಾಬ್ಲಮ್ಮು. ಎಷ್ಟೋ ಮಂದಿಗೆ ಮದುವಾತಾನೇ ಬರುತ್ತೆ, ಮಕ್ಕಳಿಗೋಸ್ಕರ ಭಾಳ ಪ್ರಯತ್ನ ಮಾಡ್ತಾ ಇರ್ತಾರೆ ಅಂತ ಅವರು. ಆಮೇಲೆ ಮದುವೆ ಆಗ್ಲಂಗಿರೋ ಅಂಥ ಹುಡುಗರಿಗೆ ಈ ಪ ಈ ಪ್ರಾಬ್ಲಮ್ ಬಂದು ಭಾಳ ಟೆನ್ಷನ್ ಪಡ್ತಾ ಇರ್ತಾರೆ ಅವರು ಅಂತ. ಅದು ಯೋಚನೆ ಮಾಡಿಕೊಂಡ್ರೆ ಒಂದು ರೀತಿ ನಾನಾದರೆ ಲಕ್ಕಿನೇ ಅಲ್ಲ, ಸಾಕಪ್ಪ ಅಂತಂದು ಇವಾಗ ಇವಾಗ ನಾನು ನನ್ನ ಮೈಂಡನ್ನ ನಾನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಹಂಗೆ ಮೈಂಡನ್ನ ಚೇಂಜ್ ಮಾಡಿಕೊಂಡು ರಿಲ್ಯಾಕ್ಸ್ ಆಗೋ ಕೊದ್ದಿ ಹೆಲ್ತ್ ಕೂಡ ಚೆನ್ನಾಗಿರತ್ತೆ ಅನ್ನೋದು ನಂಗೆ ಅರ್ಥ ಆಯಿತು ರೀ.
ಯಾಕಂದರೆ ನಾವು ಎಷ್ಟು ಟೆನ್ಷನ್ ಪಡ್ತಾ ಇದ್ದು ನಾವೆಷ್ಟು ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕಿದಂಗೆ ನಮ್ಮ ಮೈ ಕೂಡ ನಮಗೆ ಸಪೋರ್ಟ್ ಮಾಡೋದಿಲ್ಲ. ಡಲ್ಗ ಇರುತ್ತೆ, ಕೆಲಸ ಮಾಡ್ಕೊಳ್ಳೋಕೆ ಆಗೋದು, ಈ ಥರ ಏನೇನೋ ಹುಚ್ಚುಚ್ಚು ಆಗ್ತಾ ಇರುತ್ತೆ ಅನ್ಮಾತು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ನನ್ನ ಮೈಂಡನ್ನ ನಾನು ರೀಫ್ರೆಶ್ ಮಾಡ್ಕೊತಾ ಇರ್ತೀನಿ. ಹಿಂಗೆ ಚಿಕ್ಕ ಚಿಕ್ಕ ಹೋಮ್ ರೆಮಿಡೀಸ್ ಕೂಡ ಮಾಡ್ತಾ ಇರ್ತೀನಿ. ಅದೊಂದು ಮೇಯ್ನ್ ವೆಯ್ಟ್ ಲಾಸ್ ಆಗಬೇಕು ಅಂತೇಳಿ ಈ ಥರ ಪ್ರಯತ್ನ ಆದರೆ ಮಾಡ್ತಾಯಿದ್ದೀನಿ. ಇನ್ನು ಅದು ಕುಡಿದ್ಬಿಟ್ಟ ಮೇಲೆ ಅಡುಗೆ ಮನೆಗೆ ಬಂದು ರಾತ್ರಿ ಪಾತ್ರೆ ಎಲ್ಲ ಉಜ್ಜಿಟ್ಬಿಟ್ಟಿದ್ದೀನಿ. ನಾವೆಲ್ಲ ಕೂಡ ಎಲ್ಲಿದಲ್ಲಿ ಇಟ್ಬಿಟ್ಟಿದ್ದೀನಿ ಪಾತ್ರೆ ಎಲ್ಲ ಕೂಡ. ಇದು ಬಂದು ಡಸ್ಟ್ಬಿನ್ನು ನಾನು ತೊಳೆದಿಟ್ಟೀನಿ. ಅದರಲ್ಲಿ ಆ ಬುಡಕ್ಕೆ ನಾವು ಒಂದು ನ್ಯೂಸ್ ಪೇಪರ್ ಅಲ್ಲಿ ಮಡತಿ ಹಾಕಿ ಹಾಕ್ಕೊಂಬಿಡ್ತೀವಿ ಬಿಟ್ಟು ಆಮೇಲೆ ಚೆತ್ತ ಹಾಕಿ ಅನ್ಕೋರಿ, ನಾವು ಮತ್ತೆ ಚೆತ್ತ ಬಿಟ್ಟಾಕೋ ಕಾಲಕ್ಕೆ ಕೂಡ ನೀಟಾಗಿರುತ್ತಲ್ಲ. ಏನನ್ನ ಡಸ್ಟ್ಬಿನ್ನಾಗ ಒದ್ದಿ ಅನ್ನೋದಿದ್ದರೆ ಆ ಪೇಪರ್ ಅನ್ನೋದು ಅಬ್ಸರ್ವ್ ಮಾಡ್ಕೊಂಬಿಡತ್ತೆ. ಅದಕ್ಕೋಸ್ಕರ ನಮ್ಗೆ ನೀಟಾಗಿಯೂ ಇರತ್ತಾ ಅಂತೇಳಿ ಹಾಕಿದ್ದೀನಿ. ನಮ್ಮ ಮನೇಲಿ ಪತ್ರಾಳಿ ಅನ್ನೋದು ಜಾಸ್ತಿ ಇರ್ತಾ ಇರುತ್ತೆ. ಅಂದರೆ ನಮ್ಮ ಯಜಮಾನ್ರಿಗೆ ಯಾರನ್ನ ಅಕ್ಕಿ ಬ್ಯಾಳಿ ಕೊಡ್ತಾ ಇರ್ತಾರಲ್ಲ, ಸ್ವಯಂ ಪಾಕ ಅಂತಾರಲ್ಲ, ಹಂಗೆ ಕೊಟ್ಟಿದ್ದ ಕಾಲಕ್ಕೆ ಬರುತ್ತೆ ಅನ್ಮತ್ತ ವಿಳದಲ್ಲಿ. ಅದು ಪತ್ರಾಳಿ ಬಂದ ಕಾಲಕ್ಕೆ ಏನು ಮಾಡ್ತೀನಿ ಅಂದರೆ ಅವೆಲ್ಲ ನಾನು ಒಂದು ಕಡೆ ಜಮಾ ಮಾಡಿ ಒಂದು ಕವರ್ನಾಗಿಟ್ಟು ಎತ್ತಿಡ್ತೀನಿ, ಬಗ್ಲಿಗಿಡ್ತೀನಿ. ಅವೇನಂದರೆ ಬೇಷಾಗಿದ್ದರೆ ಬಳಸ್ಕೊತೀವಿ, ಒಂದು ಸ್ವಲ್ಪ ಹರಿದೋಗಿ ಇಲ್ಲಾಂದರೆ ಇಷ್ಟ ಮುಂಚೆ ನೋಡಿದ್ದೀರಲ್ಲ ನೀವು, ಪೇಪರ್ ಎತ್ಕೊಂಡು ಬಂದ್ಬಿಟ್ಟು ಆ ಥರ ಇರೋದಾದರೆ ಈ ಥರ ನಾನು ಡಸ್ಟ್ಬಿನ್ನಾಗ ಹಾಕ್ಬಿಡ್ತಾ ಇರ್ತೀನಿ ಬುಡಕ್ಕೆ. ಹಂಗೆ ಯೂಸ್ ಮಾಡ್ಕೊತೀನಿ ನಾನು ಮತ್ತು ನಾನು ಅದನ್ನು. ಆಮೇಲೆ ನಾ ಕೆಲಸ ಕೂಡ ಆಗೋಯ್ತು. ಹೋಗಿ ನಾನು ಸ್ನಾನ ಮಾಡಿಬಿಟ್ಟು ಬಂದು ಫ್ರೆಶ್ ಆಗೋಗೀನಿ. ಆಲ್ರೆಡಿ ಮನೆ ಕಸ ಎಲ್ಲ ಬಳ್ದುಬಿಟ್ಟಿದ್ದೀನಿ. ದೇವ್ರ ದೀಪ ಬಂದು ನಾನೇ ಹಚ್ಚಬೇಕು ಅಂತ ಏನೂ ಇಲ್ಲ ರೀ, ನಮ್ಮ ಮನೆಗೆ ಮಕ್ಕಳು ಕೂಡ ಮಾಡ್ತಾರೆ. ಅವರೇನೋ ಬೆಳಗ್ಗೆ ಸಂಧ್ಯಾ ವಂದನೆ ಮಾಡ್ಕೊಂಡಿರೋ ಕಾಲಕ್ಕೆ ದೇವ್ರ ದೀಪನೂ ಮಕ್ಕಳು ಹಚ್ತಾರೆ. ಒಂದೊಂದು ಸತಿ ಅವರು ಹಚ್ಚಲಂಗಿದ್ದ ಕಾಲಕ್ಕೆ ನಾನು ಹಚ್ತೀನಿ ನನ್ನ ಮಾತು. ಟೈಮ್ ಅಡ್ಜಸ್ಟ್ಮೆಂಟ್, ಅವರಿಗೆ ಸಾಲಿಗೆ ಕಾಲೇಜಿಗೆ ಟೈಮ್ ಅಡ್ಜಸ್ಟ್ ಆಗೋದ್ರ ನೋಡಿಕೊಂಡು ನಾವು ಯಾರೋ ಒಬ್ಬರಾದರೆ ದೇವ್ರ ದೀಪ ಹಚ್ತೀವಿ, ಬಿಡೋದಾದ್ರೂ ಇಲ್ಲ, ಖಂಡಿತ ದೇವ್ರ ದೀಪ ಆದರೆ ಹಚ್ಕೊತೀವಿ. ಇನ್ನು ಆಮೇಲಕ್ಕೆ ಬಂದು ಇಲ್ಲಿ ಅಡುಗೆ ಆದರೆ ಮಾಡ್ತಾಯಿದ್ದೀನಿ ನಾನು. ಇವತ್ತು ಸಾಳಿ ಇಲ್ಲ, ಇದು ಆ್ಯಕ್ಚುಲಿ ಸಂಡೇ ದಿನ ತೆಗೆದ ವೀಡಿಯೋ ಅನ್ಮಾತು. ಇವತ್ತಿನ ಹುಡುಗರಿಗೆ ಸಾಳಿ ಕೂಡ ಇಲ್ಲ, ರಜೆ ಅಲ್ಲ. ಸರಿ ನಿಧಾನಾಗಿ ಅಡುಗೆ ಮಾಡೋಣ ಅಂತಂದರೆ ನನ್ನ ಚಿಕ್ಕ ಮಗಗೇನೋ ಸಾಂಬಾರು ಅಂದ್ರೇನು ಭಾಳ ಪ್ರೀತಿ. ಅಮ್ಮ ಸಾಂಬಾರು ಮಾಡು ಭಾಳ ದಿನ ಆಯಿತು ಅಂತಾನ. ನಿನ್ನೆ ತಿಂದರೆ ಕೂಡ ಮತ್ತೆ ಭಾಳ ದಿನ ಆಯಿತು ಅಮ್ಮ ಸಾಂಬಾರು ಮಾಡು ಅಂತ ಅಂತಿರ್ತಾನೆ ನನ್ನ ಮತ್ತು ಅವನು, ಅಷ್ಟು ಹುಚ್ಚು ಅವನಿಗೆ. ಇನ್ನು ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಆಮೇಲಕ್ಕೆ ಸಾಂಬಾರ್ಗೋಸ್ಕರ ಬ್ಯಾಳಿ ಕಡ್ಲೆ ಬ್ಯಾಳಿ ತೊಳೆದುಬಿಟ್ಟು ಹೋಳು ಎಲ್ಲ ಹಾಕಿದ್ದೀನಿ. ಅದೇನು ನಾವಾದರೆ ಸೊರಕಾಯಿ ಅಂತೀವಿ, ಅದನ್ನ ಏನಂತಾರಪ್ಪ ಕನ್ನಡದಲ್ಲಿ ಗುರ್ತು ಬರ್ತಾ ಇಲ್ಲ ರೀ ನಂಗೆ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಒಂದೊಂದು ಸತಿ ಗುರ್ತು ಬರ್ತಾ ಇಲ್ಲ. ಏನೋ ನಂಗೆ ನಿಮ್ಗೆ ಏನಾನ ನೀವೇನಾನ ಹೇಳಬೇಕು ಅಂತ ಅಂದ್ಕೊಂಡ್ರೆ ನಂಗೆ ಕಾಮೆಂಟ್ನಾಗಾದರೆ ಹೇಳಿರಿ, ನಂಗೆ ಅದೆಷ್ಟು ಗುರ್ತು ಮಾಡೋದು. ಬುಡ್ಮೆಕಾಯಿ ಅಂದ್ರೇನೋ ದೋಸೆಕಾಯಿ, ನಾನು ನಂಗೆ ಗುರ್ತು ಬರ್ತಾ ಇಲ್ಲ ರೀ. ಅದಾದರೆ ಸೊರಕಾಯಿ ಹಾಕಿದ್ದೀನಿ, ಅದೇ ಥರ ಬದನೆಕಾಯಿ ಹಾಕಿದ್ದೀನಿ, ಆಮೇಲೆ ಟಮಾಟ ಹಾಕಿದ್ದೀನಿ. ಇವೆ ಈ ಥರ ಪಲ್ಯಕಾಯಿ ಎಲ್ಲ ಹಾಕಿಬಿಟ್ಟು ಸಾಂಬಾರು ಆದರೆ ಇಡ್ತಾಯಿದ್ದೀನಿ. ಮಿಕ್ಕಿದ ಪಲ್ಯಕಾಯಿ ಎಲ್ಲ ಚಿಕ್ಕ ಚಿಕ್ಕ ಪೀಸಸ್ ಕಟ್ ಮಾಡಿ ಹಾಕ್ತೀನಿ ರೀ. ಯಾಕಂದರೆ ಅದ್ರಾಗ ಬ್ಯಾಳಿನಾಗ ಮೆತ್ತಗೆ ಕುದ್ದೋಯ್ತು ಅಂದರೆ ಹುಡುಗರಿಗೆ ಕೂಡ ಬಲ ಬರುತ್ತಲ್ಲ. ಬರೇ ಸೊ ಅದೇನು ಸೊರಕಾಯಿ ಒಂದೇ ಹಾಕಿ ಮಾಡಿದರೆ ಏನು ಚೆನ್ನಾಗಿರತ್ತಾ ಅಂತೇಳಿ ಹಾಕಿಲ್ಲ ನಾನು. ಹೀರೆಕಾಯಿ ಅಂತೀವ ಅಲ್ಲ, ನಂಗೆ ಗುರ್ತು ಬರ್ತಾ ಇಲ್ಲ ರೀ ಸೊರಕಾಯಿನ ಏನಂತೀವೋ ನಾವು. ಇಂಗ್ಲೀಷ್ನಲ್ಲಾದರೆ ಬಾಟಲ್ ಗಾರ್ಡ್ ಅಂತೀವಿ, ಅದಾದರೆ ಹಾಕಿದ್ದೀನಪ್ಪ. ಇನ್ನು ನಾನು ಹೆಚ್ಚು ಯೋಚನೆ ಮಾಡ್ಲಾರಕ್ಕೆ ಹೋಗ್ತಾ ಇದ್ದೀನಿ ಅದ್ರ ಹೆಸ್ರಿಗೋಸ್ಕರ. ಆಮೇಲೆಕ್ಕೆ ನಾನು ಹುಡುಗರಿಗೆ ಬ್ರೇಕ್ಫಾಸ್ಟ್ ಮಾಡೋಣ, ದೋಸೆ ಇಟ್ಟಿದ್ದೆ ಹಾಕ್ತೀನಿ ಅಂದರೆ, ಇಲ್ಲಮ್ಮ ಬೇಡ ಮ್ಯಾಗಿ ತಿಂತೀವಿ, ಭಾಳ ದಿನ ಆಯ್ತಲ್ಲ ತಂದ್ಕೊಂತೀವಿ ಅಂದರೆ, ಮೊನ್ನೆಲ್ಲ ಕಾರ್ತೀಕ ಮಾಸ ಎಲ್ಲ ಮ್ಯಾಗಿ ತಿಂದಿಲ್ಲ, ಅದೊಂದೂ ಈ ಮಧ್ಯ ಹೆಚ್ಚು ಮ್ಯಾಗಿ ಇಡ್ತಾ ಇಲ್ಲ ರೀ ಹುಡುಗರಿಗೆ. ನಮ್ಮ ಚಿಕ್ಕವನು ಭಾಳ ಜಾಸ್ತಿ ತಿಂತಾನೆ, ಅದಕ್ಕೋಸ್ಕರ ಆ ಜಂಬೋ ಪ್ಯಾಕ್ ತಂದಿಟ್ಟಿವಂದರೆ ಇನ್ನು ಸುಮ್ಮನೆ ಅದೇ ಮಾಡ್ಕೊಂಡು ತಿಂತಾ ಇರ್ತಾನೆ ಮನೆಯಲ್ಲಿ. ಅದಕ್ಕಂತೇಳಿ ನಾನು ತರಿಸ್ತಾ ಇಲ್ಲ. ಯಾವಾಗ ಬೇಕಂದರೆ ಆವಾಗ ನಮ್ಮನ್ನೇ ಕೇಳ್ತಾರೆ ಕಡೆಯಿಂದ, ಆವಾಗ ನೋಡಿಕೊಂಡು ತರಿಸೋದೇಳು ಅಂಥೇಳಿ ನಾನು ದೊಡ್ಡ ಪ್ಯಾಕೆಟ್ ತರಿಸಿ ಮನ್ಯಾಗ ಇಡ್ತಾ ಇಲ್ಲ, ಸ್ಟೋರ್ ಮಾಡ್ತಾ ಇಲ್ಲ ನಾನು. ಅದಕ್ಕೋಸ್ಕರ ಇನ್ನು ಬೆಳಗ್ಗಿಂದ ಹಠ ಮಾಡ್ತಾ ಇದ್ದಾನೆ, ಅಮ್ಮ ಮ್ಯಾಗಿ ತಿಂತೀನಿ ಮ್ಯಾಗಿ ತಿಂತೀನಿ ಅಂತೇಳಿ. ಮತ್ತು ಅದು ತಿಂದ ಮೇಲೆ ಒಂದು ಸ್ವಲ್ಪ ಹೊಟ್ಟೆ ಸೋಲೆ ಬರ್ತದ ಅಂತ ಹಠ ಮಾಡ್ತಾರೆ. ಯಾಕಿದ್ದಿತ್ತು ಇದೆಲ್ಲ ತಲೆಸೂಲಿ ಅಂತೇಳಿ ತರಿಸ್ತಾ ಇಲ್ಲ. ಇನ್ನು ಸರಿ ಭಾಳ ದಿನ ಆಯಿತು ಅಂತೇಳಿ ನಾ ಬೆಳಗ್ಗೆ ಒಂದೇ ಇದು ಮಾಡಿದ್ದಾನೆ, ಸರಿ ತಂದ್ಕೋ ಅಂತೇಳಿ ಮ್ಯಾಗಿ ತರಿಸಿದ್ದೀನಿ. ಇನ್ನು ಅದಕ್ಕೋಸ್ಕರ ಒಲೆ ಮೇಲೆ ನೀರಿಟ್ಬಿಟ್ಟು ಬಂದು ಅವನೇನೋ ಶಾಪ್ಗೆ ಹೋಗಿದ್ದಾನೆ ತಂದ್ಕೊಳ್ಳೋಕೆ. ಇಲ್ಲಿ ದೇವ್ರಿಗೆ ಹೂವಿಡೋಣ ಅಂತೇಳಿ ಪಾರಿಜಾತ ಗಿಡ ಇದೆ ನಮ್ಮ ಮನೆಯಲ್ಲಿ, ನಾ ಹೂವೆಲ್ಲ ಕೂಡ ತೊಗೊಂಡು ಬಂದಿದ್ದೀನಿ ದೇವ್ರಿಗೆ ದೇವ್ರಿಗೆ ಇಡೋಣ ಅಂತ. ಇನ್ನು ಈ ಹೂವು ಕೂಡ ದೇವ್ರಿಗೆ ಇಟ್ಬಿಟ್ರೆ ಸರಿ ಹೋಗತ್ತೆ ದಿನಾಗಿ. ಏದೋ ನಮ್ಮ ಮನ್ಯಾಗ ಬಂದ ಹೂವು ಒಂದೆರಡು ಅದನ್ನು ಕೂಡ ದೇವ್ರಿಗೆ ಇಟ್ಟಿವಂದೇ ಅದೊಂದು ಪ್ರೀತಿಗ ಇರುತ್ತಲ್ಲ ನಮಗೆ. ನಂಗಾದರೆ ಭಾಳನೂ ಇಷ್ಟ ಅನ್ಮಾತು ಹಂಗೆ ದೇವ್ರಿಗೆ ಇಡೋದು. ಇನ್ನು ಇವಾಗ ಥಂಡಿ ಕಾಲ ಬಂದ್ಬಿಟ್ಟು, ಕಾರ್ತಿಕ ಮಾಸ ಥಂಡಿ ಕಾಲ ಬಂದ್ಬಿಟ್ಟು ಹೆಚ್ಚು ಹೂವು ಬರ್ತಾ ಇಲ್ಲ. ಮ್ಯಾಲೆ ಇವಾಗ ಪಾರಿಜಾತ ಹೂವು ಅನ್ನೋದು ಇವಾಗೇ ಬರುತ್ತಂತೆ ಜಾಸ್ತಿನೂ. ಸರಿ ಯಾವುದೋ ಒಂದಾದರೆ ಸಿಗ್ತಾ ಇದೆ ಅಲ್ಲ ಅಂಥೇಳಿ ನಮ್ಮ ಯಜಮಾನ್ರು ಹೂವು ಕೊಂಡ್ಕೊಂಬರ್ತಾರೆ. ಆದರೆ ಕೂಡ ನನಗೇನೋ ಮನ ನಮ್ಮ ಮನೆಯಲ್ಲಿ ಬಂದ ಹೂವು ಇಡೋದಂದರೆ ಭಾಳನೂ ಇಷ್ಟ ಅನ್ಮಾತು. ಇನ್ನು ಆಮೇಲೆಕ್ಕೆ ದೇವ್ರಿಗೆ ಹೂವು ಅದು ಇಟ್ಬಿಟ್ಟಿದ್ದೀನಿ. ಇಷ್ಟಾಗ ಕುಕ್ಕರ್ ಕೂಡ ಬಂದ್ಬಿಟ್ಟಿದೆ. ಅಂಡ್ ನಮ್ಮ ಚಿಕ್ಕವನು ಶಾಪಿಗೆ ಹೋಗಿ ಬಂದ್ಬಿಟ್ಟಿದ್ದಾನೆ. ಇನ್ನು ಮ್ಯಾಗಿಗೆ ಮ್ಯಾಗಿ ಎಲ್ಲ ಹಾಕ್ಬಿಟ್ಟಿದ್ದಾನೆ ಅದರಲ್ಲಿ. ನಾನೇನೋ ಹುಳಿ ಮಾಡಿಬಿಡ್ತಾ ಇದ್ದೀನಿ. ಇನ್ನು ಅದು ಚೆಂದ ಕುದೋಯ್ತು ಅನ್ಮಾತು, ಬ್ಯಾಳಿನೂ ಹೋಳು ಎಲ್ಲನೂ. ಇನ್ನು ಅದರಲ್ಲಿ ಹುಣಸೆಹಣ್ಣು ಗೊಜ್ಜು ಹಾಕ್ಬಿಟ್ಟು ಉಪ್ಪು ಅರಶಿನ ಹಾಕಿ ಸಾಂಬಾರಾದರೆ ಮಾಡಿಬಿಡ್ತಾ ಇದ್ದೀನಿ. ಇಷ್ಟಾಗ ಮ್ಯಾಗಿಗೋಸ್ಕರ ಅವನೇನೋ ಎಷ್ಟು ನೀರು ಹಾಕ್ಬಿಟ್ಟಿದ್ದಾನೋ ಅಳ್ಳಕ್ಕ ಮಾಡಿಬಿಟ್ಟಿದ್ದಾನೆ. ಯಾಕೋ ಇಷ್ಟು ಅಳ್ಳಕ್ಕ ಮಾಡಿಬಿಟ್ಟಿದ್ಯಾ ಅಂದರೆ, ನಂಗೆ ಹಿಂಗೆ ತಿನ್ನೋದೇ ಪ್ರೀತಿ ಅಮ್ಮ, ನಿಂಗೆ ಗೊತ್ತಲ್ಲ ಅಂತಾನೆ. ಅದ್ರಾಗ ಉಪ್ಪು ಖಾರ ಅನ್ನ ಹಿಡಿಬೇಕಲ್ಲಪ್ಪ, ಅಸಲು ಅಷ್ಟು ಅಳ್ಳಕ್ಕ ಮಾಡಿಬಿಟ್ಟಿದ್ದಿ ನೀರು ನೀರು ಥರ, ಏನು ಟೇಸ್ಟ್ ಇರತ್ತಾ ಅಂದರೆ, ಇಲ್ಲಮ್ಮ ಹಿಂಗೆ ತಿಂದ್ರೇ ಚೆನ್ನಾಗಿರತ್ತೆ ಅಂತ ಅಂತಾನೆ. ಇನ್ನು ನಾನೇನೋ ಬೇಡ ಅಷ್ಟು ಅಳ್ಳಕ್ಕ ತಿಂತ ತಿಂದರೆ ಏನು ಟೇಸ್ಟ್ ಇರುತ್ತೆ ತಿನ್ನೋದನ್ನು ಸ್ವಲ್ಪ ಅಂಥೇಳಿ ನನ್ನ ದೊಡ್ಡ ಮಗ ಮಾತ್ರ ಹಂಗೆ ಅಳ್ಳಕ್ಕ ಮಾಡಿದರೆ ತಿನ್ನುನು. ಇಬ್ಬರಿಗೆ ಕಲ್ತು ಮಾಡಿಬಿಟ್ಟಿದ್ದ ನಾನು ಮತ್ತು ಒಂದೇ ಬೌಲ್ ಇಟ್ಬಿಟ್ಟು. ಇನ್ನು ಹಿಂಗೆ ಬೇಡ ನೀನು ಜರುಗು ಅಂತೇಳಿ ಇನ್ನು ನಾನು ನಂಗೆ ಗಾವಿರಿ ಪಟ್ಕಾರದಿಂದ ಹುಡುಗರು ಏನಾನ ತೆಗಿತಾ ಇದ್ದನ್ನು ಮಾಡಿದ್ದನ್ನು ಸ್ವಲ್ಪ ಅಡುಗೆ ಮನ್ಯಾಗ ನಂಗೆ ಹೆಲ್ಪ್ ಮಾಡ್ತಾರೆ, ಆದರೆ ಕೂಡ ಒಂದು ಸ್ವಲ್ಪ ಏನಾನ ಮಾಡ್ಸೋಕಲಕ್ಕ ನಂಗನು ಭಯ ಅನಿಸುತ್ತೆ. ಜರುಗು ನೀನು ಬಗ್ಲಿಗೆ ಹೋಗು ನಾನು ಮಾಡ್ತೀನಿ ಅಂತೇಳಿ ನಾನು ತೆಗೆದು ಅವನಿಗೆ ಸ್ವಲ್ಪ ಮ್ಯಾಗಿ ಆದರೆ ಹಾಕಿ ಕೊಟ್ಬಿಟ್ಟಿದ್ದೀನಿ. ಭಾಳ ಅಳ್ಳಕ್ಕೆ ಮಾಡಿಬಿಟ್ಟಿದ್ದಾನೆ ನೀರು ನೀರು. ಸರಿ ಅವ್ನು ಹಂಗೆ ತಿಂತಾನೆ ಅಂತಂದು ಅಂದಿದ್ದಾನೆ. ಸರಿ ಹೋಗಿ ತೊಗೊಂಡೋಗಿ ನೀನು ಅನ್ನ ಈಗ ಮಾತ್ರ ಇನ್ನು ಮತ್ತೆ ಸ್ವಲ್ಪ ನಾನು ಬಾಯ್ಲ್ ಮಾಡ್ತೀನಿ, ಇದನ್ನು ಕುಚ್ಚುತ್ತೀನಿ ಅಂತ ಹೇಳಿ ಅದನ್ನಾದರೆ ಮತ್ತೆ ಸಿಮ್ನಲ್ಲಿ ಇಟ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಹತ್ತಿರ ಆಗ್ತಾ ಇದೆ ಮ್ಯಾಗಿ ಅನ್ನೋದು. ಇಷ್ಟಾಗ ದೊಡ್ಡವನು ಕೂಡ ಸ್ನಾನ ಅದು ಮುಗೀತು. ಇನ್ನು ಅವನು ಸಂಧ್ಯಾ ವಂದನೆ ಎಲ್ಲ ಆಯಿತು. ಚಿಕ್ಕವನು ಕೂಡ ಸ್ನಾನ ಆಯಿತು ರೀ. ಇನ್ನು ಇಲ್ಲಿ ಬಂದು ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟಿದ್ದೀನಿ. ಹುಣಸೆಹಣ್ಣು, ಉಪ್ಪು, ಅರಶಿನ, ಸಾಂಬಾರು ಪುಡಿ ಹಾಕಿದ್ದೀನಿ. ನಮಗೊಂದು ಸ್ವಲ್ಪ ಖಾರ ಬೇಕು ಅಂತೇಳಿ ಖಾರ ಕೂಡ, ಖಾರದ ಪುಡಿ ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ಒಂದು ಎರಡು ಮೂರು ಹಾಫ್ ಹಾಫ್ ಮಾಡಿಬಿಟ್ಟು ಅದು ಹಾಕಿದ್ದೀನಿ. ಒಂದು ಇದೆಲ್ಲ ಒಂದು ಸತಿ ಚೆಂದ ಕಲಿಸ್ಬಿಟ್ಟು ಕುದಿಸ್ಬಿಟ್ರೆ ಸಾಂಬಾರು ಅನ್ನೋದು ರೆಡಿ ಆಗೋಗುತ್ತೆ. ಒಂದು ಸ್ವಲ್ಪ ನಾನು ಪತ್ಲಕ್ಕ ಮಾಡೋದಿಲ್ಲ, ನಾನು ಸ್ವಲ್ಪ ಮಂದಿ ಸಾಂಬಾರು ಅಂದರೆ ಭಾಳ ನೀರ್ಗೆ ಮಾಡ್ತಾ ಇರ್ತಾರಲ್ಲ, ಹಂಗೆ ಮಾಡೋದಿಲ್ಲ. ಒಂದು ಸ್ವಲ್ಪ ತಿಕ್ನೆಸ್ನ ಮೇಂಟೈನ್ ಮಾಡ್ತೀನಿ. ಮತ್ತಂದರೆ ಸಾಂಬಾರು ಒಂದು ಸ್ವಲ್ಪ ಏನಂತಾರಪ್ಪ, ಏನೋ ಗುರ್ತು ಬರ್ತಾ ಇಲ್ಲ, ಸಾಂಬಾರು ಒಂದು ಸ್ವಲ್ಪ ಚಿಕ್ಕಗಾನೇ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಒಂದು ಕಾಗಿ ದಿನಾಗಿ ಕಾಗಿಗೆ ಅನ್ನ ಇಡ್ತೀನಿ ನಾನು. ಅದು ಎಂಟೂವರೆ ಆಯ್ತಂದರೆ ಸಾಕು, ಹುಡುಗರು ಸಾಲಿಗೆ ಹೋಗ್ತಾನೆ ಇರ್ತೀನಿ, ಹೋಗಿ ಹೋದ ತಕ್ಷಣ ಇಡ್ತೀನಿ. ಇನ್ನು ಅದು ಕೂಗ್ತಾನೇ ಇರತ್ತೆ ಮತ್ತು ಇವತ್ತು ಸಾಲಿ ಇಲ್ಲಲ್ಲ, ಲೇಟ್ ಆಗೋಯ್ತಲ್ಲ, ಅದಕ್ಕೆ ಗೊತ್ತು ಇನ್ನು ಇಟ್ಟಿಲ್ಲೇನು ಅಂತೇಳಿ ಒದರ್ತಾನೇ ಇರತ್ತೆ. ನಾನು ವೀಡಿಯೋ ತೆಗಿತಾ ಆ ಕಡೆ ಹೋಗೋ ಅಷ್ಟಾಗ ಅದು ಗಾವಿರಾಗಿ ಹೋಗಿ ಮತ್ತೆ ಮುಂದಕ್ಕೆ ಹೋಗಿದೆ ಅನ್ಮಾತು, ಇನ್ನು ಕೂಗ್ತಾನೇ ಇದೆ ಅದು. ಇಲ್ಲಿ ಬಂದು ಬೆಳಿಗ್ಗೆ ದೇವರಿಗೆ ದೀಪ ಹಚ್ಚಿದ ಕಾಲಕ್ಕೆ ಹೆಸರು ಬೇಳೆನೂ ಇದು ಚಿಪ್ಸ್, ಮಿಶ್ರಿ ಬಿಳ್ಳಲು ಚಿಪ್ಸ್ ಆದರೆ ಇಡ್ತೀವಿ ನಾವು, ಪಟಿಕ ಬೆಲ್ಲಂ ಅಂತೀವಿ, ಅದು ಕೂಡ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ. ನಾನು ಬೆಲ್ಲ ಹಾಕೋ ಬದಲು ದೇವ್ರಿಗಿಟ್ಟಿದ್ದ ಪ್ರಸಾದ ಹೆಂಗ ಇದೆ ಅಲ್ಲ, ಅದಾದರೆ ಇದ್ರಾಗ ಹಾಕ್ಬಿಟ್ಟಿದ್ದೀನಿ. ಹಾಕ್ಬಿಟ್ಟು ಒಂದು ಎರಡು ಮೂರು ಸತಿ ಒಂದು ಸ್ವಲ್ಪ ತೆರಳಿಸ್ಬಿಟ್ಟಿವಂದರೆ ಚೆಂದ ಘಮ ಘಮ ಸಾಂಬಾರಂತೂ ರೆಡಿ ಆಗೋಗಿದೆ. ಇದರಲ್ಲಿ ಫೈನಲಿ ಕರಿವೇಪಾಕು ಕೊತ್ತಂಬೀರ ಆದರೆ ಹಾಕ್ಬಿಟ್ಟಿದ್ದೀನಿ. ಅದೇ ಏನಂತಾರೆ ಕರಿಬೇವಿನ ಸೊಪ್ಪು, ಕೊತ್ತಂಬೀರ, <laughs> ಕೊರಿಯಂಡರ್ ಲೀವ್ಸ್ ಆದರೆ ಹಾಕ್ಬಿಟ್ಟಿದ್ದೀನಿ. ನಂಗೆ ಸ್ವಲ್ಪ ಸ್ವಲ್ಪ ವರ್ಡ್ಸ್ ಅನ್ನೋದು ಗುರ್ತು ಬರ್ತಾ ಇಲ್ಲ ರೀ. ಹಿಂಗೆ ನಿಮ್ಮಿಂದ ಮಾತಾಡ್ತಾ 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 ಬಂದರೆ ನಂಗೆ ನಾನು ಮರ್ತೋಗಿರೋದೆಲ್ಲ ಕೂಡ ಕನ್ನಡ ನಂಗೆ ಗುರ್ತು ಬರತ್ತಾ ಅಂತ ಆದರೆ ನಂಗೆ ನಂಬಿಕೆ ಬರ್ತಾ ಇದೆ ಅನ್ಮಾತು. ನೀವು ಭಾಳ ಮಂದಿ ವೀಡಿಯೋಸ್ ಆದರೆ ನೋಡ್ತಾ ಇದ್ದೀರಿ, ತಪ್ಪದೆ ಲೈಕ್ ಮಾಡಿರಿ ವಿಡಿಯೋನ. ಹಾಗೆಯೇ ಹೊಸದಾಗಿ ಸಾ ಚಾನಲ್ ನೋಡ್ತಾ ಇದ್ದರೆ ನಿಮ್ಗೆ ವಿಡಿಯೋ ನಚ್ಚಿತ್ತು ಅಂತ ಅನಿಸ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಿ ಅಂತಾದರೆ ಆಸೆ ಪಡ್ತಾ ಇದ್ದೀನಿ. ಇನ್ನು ನಾನಾದರೆ ಸಿಂಪಲಾಗಿ ಸಾಂಬಾರು ಒಂದೇ ಮಾಡಿದ್ದೀನಿ ಅಂತ ಅನ್ಕೊಂತೀರೇನೋ. ಇವತ್ತು ನಮ್ಮ ಕೃಷ್ಣ ಬಂದು ಆನಿಯನ್ ರೈಸ್ ಮಾಡಮ್ಮ, ಭಾಳ ದಿನ ಆಯ್ತಲ್ಲ, ಅವನಿಗೆ ಭಾಳ ಇಷ್ಟ. ಇವತ್ತು ಸಂಡೇ ಅಲ್ಲ, ಹುಡುಗರು ಯಾವುದೋ ಒಂದು ಕೇಳ್ತಾ ಇರ್ತಾರೆ ಮತ್ತು ವೀಕೆಲ್ಲ ಏನಂದರೆ ಲಂಚ್ ಬಾಕ್ಸು ಟೆನ್ಷನ್ ಟೆನ್ಷನ್ಗೆ ಯಾವುದೋ ಒಂದು ತಿಂದು ಹೋಗ್ತಾ ಇರ್ತಾರೆ ಕಡೆಯಿಂದ ಅವ್ರು ಕೇಳಿದ್ದು ಮಾಡ್ತಾ ಇರ್ತೀನಿ. ಸರಿ ಇವತ್ತು ಆನಿಯನ್ ರೈಸ್ ಅಂತ ಇನ್ನು ಸಾಂಬಾರು ಮಾಡೀನಿ, ಚಟ್ನಿ ಕೂಡ ಮಾಡಿನಾಲಿ ಆ ವಿಡಿಯೋ ಕ್ಲಿಪ್ಸ್ ಅನ್ನೋದು ಮಿಸ್ ಆಯಿತು. ಈ ಸಾರಿ ಯಾವಾಗನ ಶೇರ್ ಮಾಡ್ತೀನಿ ಅಲ್ರಿ.
వెళ్ళిపోయాడు లోపలికి.
ಮಿಕ್ಸಿನೂ ಒರಳು ಇಲ್ಲದಂಗೆ ಚಟ್ನಿ ಮಾಡಿದ್ದೀನಿ ನನ್ನ ಮಾತು. ನೆಕ್ಸ್ಟ್ ವೀಡಿಯೋನಲ್ಲಿ ಯಾವಾಗನ್ನ ಅದು ಕೂಡ ಶೇರ್ ಮಾಡ್ತೀನಿ. ಆಮೇಲೆ ನಾನು ಸ್ವಲ್ಪ ಕೆಲಸ ಇದ್ದರೆ ಹೊರಗೆ ಹೋಗಿ ಬಂದ್ಬಿಟ್ಟಿದ್ದೀನಿ. ಕೃಷ್ಣ ನನ್ನ ಕರ್ಕೊಂಬಂದಿದ್ದ ನನ್ನ ಮಾತು. ಅವನು ಗಾಡಿ ಕಲ್ತ್ಕೊಂಡ್ಬಿಟ್ಮೇಲೆ ಇನ್ನು ನಂಗೆ ಬೇಫಿಕರ್, ಇನ್ನು ಎಲ್ಲಿಗೆ ಹೋಗ್ಬೇಕಂದನು ಅವನಿಗೆ ರಜೆ ಅದ ಅಂದರೆ ಸಾಕು, ಅವನ್ನೇ ಕರ್ಕೊಂಡು ಹೋಗೋದು.
ಮತ್ತು ಅವನೇ ಕರ್ಕೊಂಬರೋದು ಆಗ್ತಾ ಇದೆ. ನಮ್ಮ ಮನೆಗೆ ಬಂದ್ಬಿಟ್ಟ ಮೇಲೆ ಇನ್ನು ಅವನು ಚಿಕ್ಕವನೇನೋ ಊಟ ಮಾಡಿಬಿಟ್ಟಿದ್ದಾನೆ, ನಮ್ಮ ಯಜಮಾನ್ರು ಕೂಡ ಊಟ ಮಾಡಿಬಿಟ್ಟಿದ್ರು. ಚಟ್ನಿ ಅನ್ನ ಹುಳಿ ಅನ್ನ ತಿಂದ್ಬಿಟ್ಟಿದ್ದಾರೆ ಅವರು. ಇನ್ನು ಮೊಸರು ಇನ್ನು ಇರತ್ತಲ್ಲ ಮನ್ಯಾಗ, ಇನ್ನು ಯಾವುದೊಂದು ಏನೋ ಒಂದು ಉಪ್ಪಿನಕಾಯಿ ಆ ಥರ ಅವರು ಊಟ ಆಗೋಯ್ತು. ಇನ್ನು ನಾನು ಬಂದ ತಕ್ಷಣ ಅವನಿಗೋಸ್ಕರ ಒಗ್ಗರಣೆ ಆದರೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಒಗ್ಗರಣೆ. ಇದಾದರೆ ಭಾಳ ಪ್ರೀತಿ ಅನ್ಮಾತು ನಮ್ಮ ಯಜಮಾನ್ರಿಗೆ. ನಮ್ಮ ಅತ್ತೆ ಹೆಚ್ಚು ಮಾಡೋರತ್ತ ಈ ಈ ಮಾಡೋರಂತ ಈ ರೆಸ್ಪಿನ ಆನಿಯನ್ ರೈಸ್. ಏನಿಲ್ಲ ರೀ, ಭಾಳ ಸಿಂಪಲ್. ರಾತ್ರಿ ಅನ್ನ ಮಿಕ್ಕಿದನ್ನು ಕೂಡ ಬೆಳಗ್ಗೆ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದ್ಬಿಡ್ತಾ ಇರ್ತೀವಲ್ಲ ನಾವು, ಅದೇ ಎಣ್ಣೆ ಹಾಕ್ಬಿಟ್ಟು ಕಾದ ಮೇಲೆ ಕಡ್ಲೆಬ್ಯಾಳೆ, ಉದ್ದಿನ ಬ್ಯಾಳೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಉಪ್ಪು ಅರಶಿನ ಹಾಕ್ಬಿಡೋದು ಅಷ್ಟೇ. ಒಗ್ಗರಣೆ ಚೆಂದ ಫ್ರೈ ಆಗೋಗಬೇಕು. ಆಮೇಲೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಬಿಟ್ಟು ಚೆಂದ ಫ್ರೈ ಮಾಡ್ಕೋಬೇಕು. ಕೊನೆಗೆ ಉಪ್ಪು ಅರಶಿನ ಹಾಕ್ಬಿಟ್ರೆ ಆಯ್ತು ಅನ್ಮಾತು. ಇನ್ನು ಸಿಂಪಲಾಗಿ ಆಗೋಯ್ತು. ಯಾವಾಗನ್ನ ನಮ್ಮ ಮನ್ಯಾಗ ರಾತ್ರಿ ಹೊತ್ತು ಹುಡುಗರು ಇಷ್ಟವಾಗಿ ತಿಂತಾರ ಅಂತ ಈ ಥರ ಕೂಡ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಈಗ ಹಿಂಗೆ ಯಾವಾಗ ತಿನ್ಬೇಕನ್ಸ್ರೆ ಆವಾಗ ಎರಡೇ ನಿಮಿಷ, ಎರಡು ಈರುಳ್ಳಿ ಇದ್ದರೆ ಸಾಕು, ಎರಡೇ ನಿಮಿಷನಾಗ ಈ ಥರ ಮಾಡ್ಕೊಂಬಿಟ್ಟು ತಿಂದ್ಬಿಡೋದು ಅನ್ಮಾತು. ಭಾಳ ಮಂದಿ ಗಂಡ ಹೆಂಡತಿಗೆ ಎಲ್ಲ ಕಾಂಬಿನೇಷನು ಸೆಟ್ ಆಗತ್ತೋ ಆಗುದೋ ಅಂತ ನಂಗೆ ಗೊತ್ತಾಗ್ದಾಲಿ, ನಂಗೆ ನಮ್ಮ ಯಜಮಾನ್ರಿಗೆ ಈ ಒಗ್ಗರಣೆ ಅನ್ನೋ ವಿಷಯನಾಗ ಮಾತ್ರ ಸಿಮಿಲರ್ ಕೋ ಇನ್ಸಿಡೆಂಟ್ ಅಂತಾರೆ ನೋಡ್ತೀರಾ, ಆ ಥರ ಇರತ್ತೆ ಅನ್ಮಾತು. ನಾನು ಕೂಡ ಬೆಳಗ್ಗೆ ಸಾಲಿಗೆ ಹೋಗೋ ಕಾಲಕ್ಕೆ ಆರು ದಿನ ಅಜ್ಜಿ ದಿನಾಗಿ ಆರು ದಿನ ಮಿಗಿಸ್ತಾರೆ ಅನ್ಮಾತು. ಬೆಳಗ್ಗೆ ನಂಗೆ ಟಿಫನ್ ಏನಿಲ್ಲ, ಸಾಲಿಗೆ ಹೋಗೋ ಕಾಲಕ್ಕೆ ಆರು ದಿನ ತಿಂದು ಹೋಗ್ತಾ ಇದ್ದಿದ್ದೀನಿ ನಾನು. ಬರೀ ಆರು ದಿನ ದಿನಾಗಿ ಸಾರು ಹಾಕ್ಕೊಂಡು ತಿನ್ಬೇಕಂದ್ರೆ ನಂಗೆ ಅಸ್ಸಲು ಅಸ್ಸಲು ನಂಗೆ ಇಷ್ಟನೇ ಇಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದು ಹೋಗ್ತಾ ಇದ್ದಿದ್ದೆ ನಾನು. ಈರುಳ್ಳಿ ಆದರೆ ಹಾಕೋದಿಲ್ಲ ನಾವು, ಬರೀ ಒಗ್ಗರಣೆ ಹಾಕ್ಕೊಂಡು ತಿಂದು ಹೋಗ್ತಾ ಇದ್ದಿದ್ದೆ ನಾನು. ಹಂಗೆ ನಂಗೂ ಅಭ್ಯಾಸ ಅನ್ಮಾತು, ಭಾಳ ಇಷ್ಟ ಅನ್ಮಾತು ಈ ಒಗ್ಗರಣೆ ಅನ್ನ ಅಂದರೆ. ಹಂಗೆ ನಂಗಾನು ನಮ್ಮ ಯಜಮಾನ್ರಿಗೆ ಭಾಳ ಪ್ರೀತಿ ಆಗಿರೋ ರೆಸ್ಪಿ ಒಂದೇ ಒಂದು ರೆಸ್ಪಿ ಏನು ಅಂದರೆ ಇದೆ ಈ ಒಗ್ಗರಣೆ ಅನ್ನನೇ. ಭಾಳ ಸಿಂಪಲಾಗಿ ಎರಡು ಈರುಳ್ಳಿಯಿಂದ ಒಂದು ಕಪ್ಪು ರೈಸಿಂದ ಈ ಥರ ಮಾಡ್ಕೊಂಬಿಟ್ಟು ಬಿಸಿ ಬಿಸಿ ತಿಂದ್ಬಿಡೋದ್ರಿ, ಚೆನ್ನಾಗಿರತ್ತೆ. ಖಾರ ಬೇಕು ಅಂತ ಅನ್ಸ್ರೆ ಆ ಹಸಿಮೆಣ್ಸಿನ್ಕಾಯಿ ಅನ್ನೋದು ಬಾಡಿಸ್ಕೊಂಡು ತಿಂದ್ಬಿಡೋದು. ಇನ್ನು ನಾನಾದರೆ ಇಲ್ಲಿ ಬರ್ತಾನೆ ಒಗ್ಗರಣೆ ಅನ್ನ ಆದರೆ ಪ್ರಿಪೇರ್ ಮಾಡಿಬಿಟ್ಟಿದ್ದೀನಿ ನಂಗಾನು ಕೃಷ್ಣಗ. ಇನ್ನು ಹುಳಿ ಚಟ್ನಿ ಕೂಡ ಇದೆ ಅಲ್ಲ, ಇದು ಸ್ವಲ್ಪ ತಿಂದ್ಬಿಟ್ಟು ಇನ್ನು ಅದು ತಿಂತೀವಿ ಅಂತೇಳಿ ಈ ಥರ ಮಾಡಿದ್ದೀನಿ. ಅವನಿಗೆ ನಮ್ಮ ದೊಡ್ಡವನಿಗಾದರೆ ಭಾಳ ಪ್ರೀತಿ ಇದೆ ಅಂದ್ರೇನು. ಟೈಮ್ ಆದರೆ ಎರಡು ಗಂಟೆ ದಾಟೋಯ್ತು, ಇನ್ನು ಹಸಿವಾಗ್ತಾ ಇದೆ ಅವನಿಗೆ. ಅಮ್ಮ ಆಯ್ತಾ ಇಲ್ಲನಾ ಅಂತ ಬಂದಿದ್ದಾನೆ. ಆಗೋಯ್ತಪ್ಪ ಅಂತಂದರೆ ಇಟ್ಬಿಡು ಅಂತಂದರೆ, ಏನೋ ಅಷ್ಟು ಚಿಕ್ಕ ಪ್ಲೇಟ್ ತಂದ್ಕೊಂಡು ಅಂದರೆ, ಪ್ಲೇಟ್ ತಿಂತೀವ ಅನ್ನ ತಿಂತೀವ ಅಮ್ಮ, ಅನ್ನೇ ಅಲ್ಲ ತಿಂತೀವಿ, ಏನು ಪರವಾಗಿಲ್ಲ ಇದ್ರಾಗೆ ಇಡು ಅಂತ ಅಂತಿದ್ದಾನೆ. ಈ ಡೈಲಾಗ್ ನಂದೇ ಅನ್ಮಾತು, ಅದೇ ಅಂತ ಇದ್ದೀನಿ, ನನ್ನ ಡೈಲಾಗ್ ನನಗೆ ಹೇಳ್ತಾ ಇದೆಯಾ ಅಂತಂದರೆ ಅಷ್ಟೇ ಅಲ್ಲ ಮತ್ತ ಅಂತ ಅಂತಿದ್ದಾನೆ. ನಾವೇನು ಹೇಳ್ಸ್ಕೊಟ್ರೆ ಹುಡುಗರು ನಮ್ಗೆ ಅದೇ ಹೇಳ್ತಾರೆ ರೀ. ಚಿಕ್ಕಂದಿಂದ ಕೂಡ ನಾವು ಏನು ಕೊಟ್ಟರೆ ಅವ್ರು ಅದೇ ಕೊಡ್ತಾರೆ. ಭಾಳ ಮಂದಿ ತಾಯಿ ತಂದೆ ಅಂದರೆ ನಾನು ಎಲ್ಲರನ್ನೂ ಅಂತ ಇಲ್ಲ, ತಪ್ಪು ಹಿಡಿತಾ ಇಲ್ಲ, ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಾ ಇದ್ದೀನಿ, ಯಾರಿಗನ್ನ ಯೂಸ್ ಆಗೋದು ಅಂತೇಳಿ. ಭಾಳ ಮಂದಿ ಏನಂದರೆ ಹುಡುಗರನ್ನ ಚಿಕ್ಕಂದಿಂದ ಬೊಯ್ಯೋದು, ಹೊಡೆಯೋದು, ಹುಚ್ಚುಚ್ಚು ಮಾತು ಬೈತಾ ಇರ್ತಾರೆ ಭಾಳ ಮಂದಿ. ನಾನು ನೋಡಿದ್ದೀನಿ ಕೂಡ, ನಮ್ಮ ಬಗ್ಲಿಗೆ ಇರ್ತಾರಲ್ಲ ಬಗ್ಲಿ ಮನೆಯಲ್ಲಿ ಹಂಗೆ ನೈಬರ್ಸು ಅಂತ ಅವ್ರನ್ನ ನಾನು ನೋಡಿದ್ದೀನಿ. ಹಂಗೆ ನಾವು ಹೆಂಗಾದರೆ ಬೈತಾ ಬೆಳೆಸ್ತೀವೋ ಅವ್ರು ದೊಡ್ಡವ್ರು ಆದಮೇಲೆ ನಾವು ಮುದುಕರಾಗಿ ನಾವು ಚಿಕ್ಕ ಹುಡುಗರ ಥರ ಆತೀವಲ್ಲ, ಆವಾಗ ಅವರು ಕೂಡ ಹಂಗೆ ನಮ್ಮನ್ನು ಬೈತಾ ನೋಡ್ಕೊತಾರೆ. ಇದಾದರೆ ನಾನು ಭಾಳ ಮಂದಿ ದೊಡ್ಡವ್ರನ್ನ ನೋಡಿ ಅವ್ರು ನಂಗೆ ಹೇಳಿದ ಮಾತೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಎಷ್ಟು ಅಭಿಮಾನವಾಗಿ ಎಷ್ಟು ಪ್ರೇಮವಾಗಿ ಮಕ್ಕಳನ್ನ ನೋಡ್ಕೊತೀವೋ ನಮ್ಮನ್ನು ಅವರು ನೋಡೋ ಸ್ಟೇಜ್ ಬಂದ ಕಾಲಕ್ಕೆ ಅವರು ಕೂಡ ನಮ್ಮನ್ನು ಅಷ್ಟೇ ಪ್ರೀತಿಯಾಗಿ ಹತ್ತಿರ ತಕ್ಕೊಂಡು ನೋಡ್ತಾರೆ. ಅದು ಆದರೆ ನಾನು ಬಾ ನಾನು ಒಬ್ರಿಬ್ಬರಲ್ಲ, ನಂಗೆ ನಾನು ನನ್ನ ಇಷ್ಟುವರೆಗೆ ನಾನು ನೋಡಿರೋ ಅಂಥ ದೊಡ್ಡವರು ಅಜ್ಜಿ ಅವರು ಅಂತ ಅವರೆಲ್ಲರೂ ನಂಗೆ ಹೇಳಿದ ಮಾತು ಅದೇ ಅದೇ ನಾನು ಫಾಲೋ ಆಗ್ತಾಯಿದ್ದೀನಿ. ಇನ್ನು ಅದಕ್ಕೋಸ್ಕರ ಇನ್ನು ಕೂಸು ಹುಡುಗರನ್ನಾದರೆ ಯಾವಾಗನೂ ಬೈಯೋದು ಹೊಡೆಯೋದು ಇಲ್ಲ. ಹಂಗಂತ ಗಾಬರಿ ಇಲ್ಲದಂಗೆ ಅವ್ರು ಏನು ಮಾಡಿದ್ರೂ ಕೂಡ ನಾವು ಸುಮ್ಮನೆ ಇರ್ತೀವಿ ಅಂತ ಅನ್ನೋದೂ ಇಲ್ಲ. ಅವರಿಗೆ ಗಾಬರಿ ಹೆಂಗೆ ಇಡಬೇಕು ಹಂಗೆ ಇಡಬೇಕು, ಹಂಗೆ ಅಂತ ಸುಮ್ಮ ಸುಮ್ಮನೆ ಹೊಡಿತಾ ಬೈತಾನೂ ಇರಬಾರ್ದು. ನಾವು ತೆಲುಗುನಾಗ ಒಂದು ಸಾಮೆತ ಹೇಳ್ತೀವಲ್ಲ, ಕರ್ರ ವಿರಗದ್ದು ಪಾಮು ಚಾವದ್ದು ಅಂತೇಳಿ, ಹಂಗೆ ಅನ್ಮಾತು. ಹುಡುಗರಿಗೆ ಗಾಬರಿಟ್ಟು ಹೇಳಿದಂಗೆ ಇರಬೇಕು ನಾವು ಏನಾಲಿನೂ ಅಲ್ಲಿ ಅವ್ರು ಅದೇ ಥರ ನಮ್ಮಿಂದ ಅಭಿಮಾನವಾಗಿ ಇರೋಗ ಇರೋಂಗ ಕೂಡ ನಾವು ನೋಡ್ಕೋಬೇಕು. ಕರ್ಯವಾಗಿ ಅಂದ್ರಿ ಕರ್ಯವಾಗಿ ಒಂದು ಮಾತು ಹೇಳ್ತೀನಿ. ನಾನು ಅನ್ಕೊತಾ ಇದ್ದಿದ್ದೆ ಮದುವೆ ಆಗ್ಲಕ್ಕ ಮುಂಚೆ, ಏನು ಹೆಣ್ಣು ಹುಡುಗಿಯಾಗಿ ಹುಟ್ಟಿದೆವು, ಅಬ್ಬಾ ಒಳ್ಳೆ ಗಂಡ ಬರ್ತಾನ, ಧೂಮ್ ಧಾಮ್ ಮದುವೆ ಆಗತ್ತಾ, ಇಷ್ಟು ಚೆಂದ ಇರತ್ತಾ, ನಾನು ಮಹಾರಾಣಿ ಥರ ಇರ್ತೀನಿ ಅಂತ ಅನ್ಕೊತೀವಿ. ಅಲ್ಲಿ ಮದುವೆ ಆದ ಮೇಲೆ ತಿಳಿಯತ್ತ ಏ ಹೆಣ್ಣು ಹುಡುಗಿ ಆದರೆ ಹೆಣ್ಣು ಹುಡುಗಿಗಾದ್ರೂ ಕೂಡ ಎಷ್ಟೊಂದು ಮಲ್ಟಿಪಲ್ ಟಾಸ್ಕನ್ನ ನಾವು ಮೇಂಟೈನ್ ಮಾಡಬೇಕು, ಎಷ್ಟೊಂದು ಮಲ್ಟಿಪಲ್ ಪರ್ಸನ್ಸ್ನ ನಾವು ಹ್ಯಾಂಡಲ್ ಮಾಡಬೇಕು, ನಾವು ಎಷ್ಟು ಕೆಲಸ ಆಗಲಿ ಅದು ಮಕ್ಕಳನ್ನ ನೋಡ್ಕೊಂಬೋದಾಗಲಿ, ಗಂಡನಿಂದ ಆಗಲಿ, ನಮ್ಮ ಏನಂತಾರೆ ನಮ್ಮ ನೆಗಿಣ್ಣ ಅಂದ್ರೆ ಆಗಲಿ, ಇಲ್ದಂಗಿದ್ರೆ ನಮ್ಮ ಆಡಪಡುಚುನ ಏನಂತಾರೆ ರೀ, ನಂಗೆ ಕನ್ನಡನಾಗ ಗೊತ್ತಾಗ್ತಾ ಇಲ್ಲ, ಅವರಿಂದ ಆಗಲಿ ನಂಗೆ ತಿಳಿತಾ ಇಲ್ಲ ರೀ. ನಮ್ಮ ಯಜಮಾನ್ರವ್ರ ಅಕ್ಕ ತಂಗಿಯಂದ್ರು ಅಂತಾರಲ್ಲ ಅವ್ರನ್ನ, ಇಲ್ಲ ಅತ್ತಿ ಮಾಮನ್ನ ಆಗಲಿ, ನಮ್ಮ ಬಳಗರ್ನ ಆಗಲಿ, ಎಷ್ಟು ಮಂದಿನ ನಾವು ಹ್ಯಾಂಡಲ್ ಮಾಡಬೇಕಲ್ಲ ರೀ. ಅಂದರೆ ನಮ್ಮ ಬ್ರೈನ್ ಅನ್ನೋದು ಎಷ್ಟು ಯೋಚನೆ ಮಾಡಬೇಕು, ಆ ಯೋಚನೆ ಮಾಡೋದ್ರಲ್ಲಿ ನಾವು ಎಷ್ಟು ಒಳ್ಳೆ ಥರ ಯೋಚನೆ ಮಾಡಿ ನಮ್ಮ ಮಕ್ಕಳಿಗೆ ನಾವು ಕೊಡಬೇಕು. ನಾವು ತಗೊಂಡೋ ಇನ್ಪುಟ್ಟು ಔಟ್ಪುಟ್ ಎಲ್ಲಿಂದ ಹೊರಕ್ಕೆ ಬರುತ್ತಾ ಅಂದರೆ ನಮ್ಮ ಮಕ್ಕಳಿಂದ ನಮಗೆ ಔಟ್ಪುಟ್ ಅನ್ನೋದು ಹೊರಕ್ಕೆ ಬರುತ್ತಾ. ನಾವು ಮಾಡೋದು ಏನು, ನಮ್ಮ ಕೆಲಸ ಏನು ಅಂತ ಅನ್ನೋದು ಅಲ್ಲೇ ಗೊತ್ತಾಗತ್ತೆ ರೀ. ನಾವು ಎಷ್ಟು ದುಡ್ಡು ಸಂಪಾದಿಸಿದ್ದೀವಿ, ಎಷ್ಟು ಮನೆ ಬಾಗಿಲು ಕೊಂಡ್ಕೊಂಡಿದ್ದೀವಿ, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ನಿಂದ್ರಿಸ್ಕೊಂಡಿವಿ ಅಂತ ಅನ್ನೋದಲ್ಲ, ಮಕ್ಕಳನ್ನ ನಾವು ಏ ಥರ ಹೊರಕ್ಕೆ ಕೊಟ್ಟು ಕಳಿಸ್ತಾ ಇದ್ದೀವಿ. ಹೇಳಿದ್ದೀನಲ್ಲ, ನಾವು ಕೊಡೋ ಔಟ್ಪುಟ್ ಅನ್ನೋದು ನಮ್ಮ ಮಕ್ಕಳ ಥರ ನಮ್ಗೆ ರಿಫ್ಲೆಕ್ಟ್ ಅನ್ನೋದು ಕಾಣಿಸತ್ತ ಅಂತ ನನ್ನ ಈ ಮಾತು. ನೀವು ಎಷ್ಟು ಮಂದಿ ಈ ಮಾತನ್ನ ಓಕೆ ಅಂತೀರಿ ಅನ್ನೋದು ನಿಮ್ಮ ಕಾಮೆಂಟ್ನಲ್ಲಾದರೆ ನನ್ನಿಂದ ಶೇರ್ ಮಾಡಿರಿ. ಇನ್ನು ಆಮೇಲೆಕ್ಕೆ ನಾನು ಊಟ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತು ಸಂಜೆಗೆ ಹೊರಗೆ ಬಾಗಿಲು ಎಲ್ಲ ಕಸ ಬಳ್ದು ಬಿಟ್ಟಿದ್ದೀನಿ. ಆಮೇಲೆಕ್ಕೆ ನಮ್ಮ ಯಜಮಾನ್ರಿಗೆ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿದು ಬಿಟ್ಟಿದ್ದೀನಿ. ಹುಡುಗರೇನೋ ಟ್ಯೂಷನ್ಗೆ ಹೋಗಿದ್ದಾರೆ, ಇನ್ನು ಅವರು ಬರೋ ಅಷ್ಟಾಗ ಉಪ್ಪಿಟ್ಟು ಮಾಡಿಬಿಡ್ತಾ ಇದ್ದೀನಿ. ಇಷ್ಟಾಗ ಸಂಜೆ ಪ್ರತಿದಿನ ಸಂಜೆಗೆ ದೇವ್ರ ದೀಪ ಆದರೆ ಹಚ್ಕೊತೀನಿ. ದೀಪ ಹಚ್ಕೊಂಡು ಲಲಿತಾ ಸಹಸ್ರನಾಮ ಓದ್ಕೊಂಬಿಟ್ಟಿದ್ದೀನಿ. ಇನ್ನು ನಮ್ಮ ಯಜಮಾನ್ರು ಬಂದು ನಾಳೆ ಬೆಳಗ್ಗೆ ಸೋಮವಾರಕ್ಕೆ ಅಭಿಷೇಕಕ್ಕೋಸ್ಕರ ಎಲ್ಲ ಹಾಲು ಹೂವು ಎಲ್ಲ ತಂದ್ಕೊಂಡಿದ್ದಾರೆ ಅನ್ಮತ್ತು. ಚೆರುಕು ರಸ, ಜೇನುತುಪ್ಪ ಇವೆಲ್ಲ ಕೊಂಡ್ಕೊಂಬರ್ತಾರೆ. ನಾವೆಲ್ಲ ತಂದು ಫ್ರಿಜ್ನಲ್ಲಿ ಇಡ್ತಾ ಇದ್ದಾರೆ. ನಾನೇನು ದೇವ್ರದೆಲ್ಲ ಓದ್ಕೊಂಡ್ಬಿಟ್ಮೇಲೆ ಗೋಧಿ ನುಚ್ಚು ಉಪ್ಪಿಟ್ಟು ಮಾಡಿಬಿಟ್ಟಿದ್ದೀನಿ. ನಮ್ಮ ಮನ್ಯಾಗ ಯಾವಾಗ ಗೋಧಿ ನುಚ್ಚು ಉಪ್ಪಿಟ್ಟಿಗೆ ಏದೋ ಒಂದು ಬಾಡಿಸ್ಕೊಳ್ಳಿಕ್ಕಾದರೆ ಇರ್ಬೇಕನ್ಮತ್ತು, ಅದು ಚಿಪ್ಸ್ ಆದ್ರೂ ಇಲ್ಲ ಸಂಡಿಗೆ ಆದ್ರೂ ಈ ಥರ. ಇನ್ನು ಇವತ್ತಾದರೆ ನಾನಿಲ್ಲಿ ಹಪ್ಪಳ ಕರೆದು ಬಿಡ್ತಾ ಇದ್ದೀನಿ. ಇನ್ನು ಆಮೇಲಕ್ಕೆ ಎಲ್ಲರೂ ಕೂತ್ಕೊಂಡು ನೈಟ್ ಡಿನ್ನರ್ ಆದರೆ ಮಾಡಿಬಿಡ್ತಾ ಇದ್ದೀವಿ ರೀ. ಇನ್ನು ಬಿಸಿ ಬಿಸಿ ಗೋಧಿ ನುಚ್ಚು ಉಪ್ಪಿಟ್ಟು ಬಿಗ್ ಬಾಸ್ ಆದರೆ ಬರ್ತಾ ಇದೆ, ಇನ್ನು ಅದು ನೋಡ್ತಾ ಕೂತ್ಕೊಂಡು ತಿಂದ್ಬಿಡ್ತಾ ಇದ್ದೀವಿ ಡಿನ್ನರ್ ಆದರೆ. ಇವತ್ತಿನ ವೀಡಿಯೋ ಆದರೆ ಇದೇ ಫ್ರೆಂಡ್ಸ್. ನಿಮ್ಗೆ ವೀಡಿಯೋ ನಚ್ಚೇದು ಅಂತ ಅನ್ಸ್ರೆ ತಪ್ಪದೆ ಲೈಕ್ ಮಾಡಿರಿ. ಆ ಥರನೇ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಿ ಅಂತ ಆದರೆ ಆಸೆ ಪಡ್ತಾ ಇದ್ದೀನಿ. ನಾಳೆ ಮತ್ತು ಇನ್ನೊಂದು ವೀಡಿಯೋದಿಂದ ನಿಮ್ಮ ಎದುರಿಗೆ ಬರ್ತೀನಿ. Thank you for watching friends. Bye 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 ಎಲ್ಲರಿಗೂ.